ಎಲ್ಲರಿಗೂ ನಮಸ್ಕಾರ. ಬಿಳಿ ಮುಟ್ಟಿನ ಸಮಸ್ಯೆ ಕಡಿಮೆ ಮಾಡುವ ಸಲುವಾಗಿ, ಬಿಳಿ ಮುಟ್ಟಿನ ಸಮಸ್ಯೆ ಕಡಿಮೆ ಮಾಡುವ ಸಲುವಾಗಿ ನಾವು ಡೈಲಿ ನೈಟ್ ಒಂದು ಗ್ಲಾಸ್ ಲುಕ್ವರ್ಮ್ ಹಾಲಿನಲ್ಲಿ, ಒಂದು ಗ್ಲಾಸ್ ಲುಕ್ವರ್ಮ್ ಹಾಲಿನಲ್ಲಿ ನಾವು ಒಂದು ಚಮಚ ಶತಾವರಿ ಚೂರ್ಣವನ್ನು ಮಿಶ್ರಣ ಮಾಡಿ, ಒಂದು ಗ್ಲಾಸ್ ಲುಕ್ವರ್ಮ್ ಹಾಲಿನಲ್ಲಿ ಒಂದು ಚಮಚ ಶತಾವರಿ ಚೂರ್ಣವನ್ನ ಮಿಶ್ರಣ ಮಾಡಿ ಡೈಲಿ ನೈಟ್ ನಾವು ಊಟ ನಂತರ ಸೇವಿಸ್ತಾ ಬಂದಲ್ಲಿ 15ರಿಂದ 21 ದಿವಸನ ಸೇವಿಸ್ತಾ ಬಂದಲ್ಲಿ ಬಿಳಿ ಮುಟ್ಟಿನ ಸಮಸ್ಯೆ ಸಂಪೂರ್ಣ ಕಡಿಮೆ ಆಗತ್ತೆ. ಶತಾವರಿ ಚೂರ್ಣ ಒಂದು ಚಮಚ ಮತ್ತು ಒಂದು ಗ್ಲಾಸ್ ಲುಕ್ವರ್ಮ್ ಹಾಲಿನಲ್ಲಿ ಚೆನ್ನಾಗಿ ಮಿಶ್ರಣ ಮಾಡಿ ಡೈಲಿ ನೈಟ್ ನಾವು ಸೇವಿಸ್ತಾ ಬಂದಲ್ಲಿ 15ರಿಂದ 21 ದಿವಸ ನಾವು ಸೇವಿಸ್ತಾ ಬಂದಲ್ಲಿ ನಮಗೆ ಬಿಳಿ ಮುಟ್ಟಿನ ಸಮಸ್ಯೆ ಸಂಪೂರ್ಣ ಕಡಿಮೆ ಆಗತ್ತೆ. ಅಥವಾ ಈ ನಮಗೆ ಮೆಥಡ್ ನಮ್ಗೆ ಮಾಡಕ್ಕಾಗಲ್ಲ ಯಾವುದೋ ಒಂದು ಕಾರಣದಿಂದ ಅಂತಂದಾಗ ನೀವು ಇನ್ನೊಂದು ಮೆಥಡ್ ಅನ್ನ ನೀವು ಯೂಸ್ ಮಾಡಬಹುದು. ಇದು ಎರಡನೇ ಮೆಥಡ್. ನೀವು ಶತಾವರಿ ಚೂರ್ಣ ಮತ್ತು ಹಾಲಂತೂ ಯೂಸ್ ಮಾಡಿ ನೀವು 15ರಿಂದ 21 ದಿವಸ, ಅಥವಾ ನಮ್ಗೆ ಯಾವುದೋ ಕಾರಣಕ್ಕಿಂತ ಆಗ್ತಾ ಇಲ್ಲ ಅಂತಂದಾಗ ಎರಡನೇ ಮೆಥಡ್ ನಾವು ಡೈಲಿ ನಾವು ಮೂಲಂಗಿ ಜ್ಯೂಸ್, ನಾವು ಒಂದು ಗ್ಲಾಸ್ ಮೂಲಂಗಿ ಜ್ಯೂಸ್ ಅನ್ನ ತಗೊಂಡು ನೀವು ಮೂಲಂಗಿ ಜ್ಯೂಸ್ ಒಂದು ಗ್ಲಾಸ್ ಮತ್ತು ಅದರಲ್ಲಿ ಸ್ವಲ್ಪ ಉಪ್ಪನ್ನು ಹಾಕಿ ನಂತರ ಸ್ವಲ್ಪ ಕರಿಮೆಣಸಿನ ಪುಡಿಯನ್ನು ಹಾಕಿ, ಒಂದು ಗ್ಲಾಸ್ ಮೂಲಂಗಿ ಜ್ಯೂಸ್ ಮತ್ತು ಅದರಲ್ಲಿ ಸ್ವಲ್ಪ ಉಪ್ಪನ್ನು ಹಾಕಿ ಸ್ವಲ್ಪ ಕರಿಮೆಣಸಿನ ಪುಡಿಯನ್ನು ಹಾಕಿ, ಒಂದು ಗ್ಲಾಸ್ ಮೂಲಂಗಿ ಜ್ಯೂಸ್ ಮತ್ತು ಅದರಲ್ಲಿ ಸ್ವಲ್ಪ ಉಪ್ಪನ್ನು ಹಾಕಿ ಮತ್ತು ಸ್ವಲ್ಪ ಕರಿಮೆಣಸಿನ ಪುಡಿಯನ್ನು ಹಾಕಿ ಚೆನ್ನಾಗಿ ಮಿಶ್ರಣ ಮಾಡಿ ಡೈಲಿ ಬೆಳಗ್ಗೆ ಮತ್ತು ಸಾಯಂಕಾಲ ಊಟಕ್ಕಿಂತ ಮುಂಚೆ ನಾವು ಸೇವಿಸ್ತಾ ಬಂದಲ್ಲಿ ಡೈಲಿ ಮುಂಜಾನೆ ಹಾಗೂ ಸಾಯಂಕಾಲ ಸತತವಾಗಿ ಬಿಟ್ಟು ಬಿಡದೆ ಒಂದು ತಿಂಗಳಿಂದ 2 ತಿಂಗಳವರೆಗೂ ಸೇವಿಸ್ತಾ ಬಂದಲ್ಲಿ ನಿಮಗೆ ಯಾವುದೇ ರೀತಿಯಿಂದ ಮುಟ್ಟು ವೈಟ್ ಡಿಸ್ಚಾರ್ಜ್ ಇದ್ರೂ ಕೂಡ ಸಂಪೂರ್ಣ ಕಡಿಮೆ ಆಗುತ್ತೆ. ಬಿಳಿ ಮುಟ್ಟಿನ ಸಮಸ್ಯೆ ಸಂಪೂರ್ಣವಾಗಿ ಕಡಿಮೆ ಆಗುತ್ತೆ. ನೀವು ಒಂದು ಗ್ಲಾಸ್ ಮೂಲಂಗಿ ಜ್ಯೂಸ್ ಅದರಲ್ಲಿ ಸ್ವಲ್ಪ ಉಪ್ಪನ್ನು ಹಾಕಿ ನಂತರ ಸ್ವಲ್ಪ ಕರಿಮೆಣಸಿನ ಪುಡಿಯನ್ನು ಹಾಕಿ ನೀವು ಮುಂಜಾನೆ ಹಾಗೂ ಸಾಯಂಕಾಲ ಬಿಟ್ಟು ಬಿಡದೆ ಒಂದು ತಿಂಗಳಿಂದ 2 ತಿಂಗಳವರೆಗೂ ಸೇವಿಸ್ತಾ ಬಂದಲ್ಲಿ ನಿಮಗೆ ಯಾವುದೇ ರೀತಿಯಿಂದ ಬಿಳಿ ಮುಟ್ಟಿನ ಸಮಸ್ಯೆ ಇದ್ರೂ ಕೂಡ ಸಂಪೂರ್ಣ ಕಡಿಮೆ ಆಗತ್ತೆ. ನೀವು 100% ಒಂದು ತಿಂಗಳಿಂದ 2 ತಿಂಗಳವರೆಗೂ ಸೇವಿಸ್ತಾ ಬಂದಲ್ಲಿ ನಿಮಗೆ ಬಿಳಿ ಮುಟ್ಟಿನ ಸಮಸ್ಯೆ ಸಂಪೂರ್ಣ ಕಡಿಮೆ ಆಗತ್ತೆ. ನೀವು ಒಂದನೇ ಮೆಥಡ್ ಅಂತ ಯೂಸ್ ಮಾಡಿ ಅಥವಾ ಎರಡನೇ ಮೆಥಡ್ ಅಂತ ಯೂಸ್ ಮಾಡಿ, ಇದರಿಂದ ನಿಮಗೆ ಬಿಳಿ ಮುಟ್ಟಿನ ಸಮಸ್ಯೆ ಸಂಪೂರ್ಣ ಕಡಿಮೆ ಆಗತ್ತೆ. ನಿಮ್ಗೆ ಶತಾವರಿ ಚೂರ್ಣ ಅಥವಾ ಹಾಲಂತ ಯೂಸ್ ಮಾಡಿ ಅಥವಾ ಮೂಲಂಗಿ ಜ್ಯೂಸ್ ಮತ್ತು ಉಪ್ಪು ಮತ್ತು ಕರಿಮೆಣಸಿನ ಜ್ಯೂಸ್ ಅಂತ ಸೇವಿಸಿ ಮುಂಜಾನೆ ಹಾಗೂ ಸಾಯಂಕಾಲ. ಇದೇ ರೀತಿ ನೀವು ಇದರಲ್ಲಿ ಯಾವ್ದಾರ ಒಂದು ಮೆಥಡ್ ಅನ್ನು ಬಳಸ್ತಾ ಬಂದಲ್ಲಿ ಬಿಳಿ ಮುಟ್ಟಿನ ಸಮಸ್ಯೆ ಸಂಪೂರ್ಣ ಕಡಿಮೆ ಆಗತ್ತೆ. ಹಾಗಾಗಿ ಈ ಹೆಲ್ತ್ ಟಿಪ್ಸ್ ನಿಮ್ಗೆ ಇಷ್ಟವಾದಲ್ಲಿ ಇದೇ ರೀತಿ ಮತ್ತಷ್ಟು ಹೆಲ್ತ್ ವಿಡಿಯೋಗಳಿಗಾಗಿ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ನಮಗೆ ಬಿಳಿ ಮುಟ್ಟು ಇದ್ದಾಗ ನಮ್ಗೆ ಬಹಳಷ್ಟು ಜನರಲ್ ವೀಕ್ನೆಸ್ ಆಗುತ್ತೆ, ನಮ್ಗೆ ಜಾಯಿಂಟ್ ಪೇನ್ ಆಗುತ್ತೆ, ಜನರಲ್ ವೀಕ್ನೆಸ್ ಆಗುತ್ತೆ, ಸುಸ್ತು, ಆಯಾಸ, ನಿಶಕ್ತಿ, ನಮ್ಗೆ ಏನೇ ಕೆಲಸ ಮಾಡೋಕ್ಕೂ ಆಗಲ್ಲ. ಆದ್ರೆ ಇದು ಯಾವುದೇ ರೀತಿಯ ಸೈಡ್ ಎಫೆಕ್ಟ್ ಆಗ್ಲಾರ್ದೇನೆ ಬಿಳಿ ಮುಟ್ಟಿನ ಸಮಸ್ಯೆನ ಮುಕ್ತಿಯನ್ನು ಹೊಂದೋ ಸಲುವಾಗಿ ಇದಕ್ಕಿಂತ ಮೊದಲು ಹೇಳಿರುವ ನಾವು ಮೆಥಡ್ ಅನ್ನ ಬಳಸೋದ್ರಿಂದ ಈ ಎನರ್ಜಿ ನಮ್ಗೆ ಬಾಡಿಲಿ ಎನರ್ಜಿ ಬರುತ್ತೆ, ನಮಗೆ ಬಿಳಿ ಮುಟ್ಟಿನ ಸಮಸ್ಯೆ ಸಂಪೂರ್ಣ ಕಡಿಮೆ ಆಗುತ್ತೆ. ಹಾಗಾಗಿ ಈ ಹೆಲ್ತ್ ಟಿಪ್ಸ್ ನಿಮ್ಗೆ ಇಷ್ಟವಾದಲ್ಲಿ ಇದೇ ರೀತಿ ಮತ್ತಷ್ಟು ಹೆಲ್ತ್ ವಿಡಿಯೋಗಳಿಗಾಗಿ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಧನ್ಯವಾದಗಳು.